ಶ್ರೀಯುತ ಶಿವಣ್ಣರವರಿಂದ ಗೌರವ ಸಮರ್ಪಣೆ. ಜೊತೆಗೆ ಸುಕುಮಾರ್ ಸರ್ ಕೂಡ ಕೈ ಜೋಡಿಸಿ ಅದಕ್ಕೆ. ಖ್ಯಾತ ಕಿರುತೆರೆ ಹಾಗೂ ಹಿರಿತೆರೆ ನಟರು, ಸಾಕಷ್ಟು ರಂಗಭೂಮಿ ಕಲಾವಿದರು ಕೂಡ ಶ್ರೀಯುತ ಸುಕುಮಾರ್ ಅವರು ಎಲ್ಲರೂ ಕೂಡ ಚಿರಪರಿಚಿತ, ಮನೆ ಮನೆಗೂ ಕೂಡ ಚಿರಪರಿಚಿತ. ನೀವು ಟಿವಿ ಆನ್ ಮಾಡಿದ್ರೆ ಯಾವ್ದಾದ್ರು ಸೀರಿಯಲ್ ಅಲ್ಲಿ ಇವ್ರದೊಂದು ಇದ್ದೇ ಇರ್ತಾರೆ, ಎಲ್ಲ ಮನೆ ಮಾತಾಗಿದ್ದಾರೆ. ಸರ್, ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ, ನಮ್ಮ ಈ ಒಂದು ಗೌರವ ಸನ್ಮಾನವನ್ನ ಆತ್ಮೀಯವಾಗಿ ಸ್ವೀಕರಿಸಿದ್ದಕ್ಕಾಗಿ. ತಮ್ಮ ಬಹುತೇಕ ಕೆಲಸದ ಒತ್ತಡಗಳಿದ್ರು ಕೂಡ ನಮ್ಮ ಕರೆಗೆ ಹೋಗಟ್ಟು ಈ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ದೀರ. ಕನ್ನಡದ ಜೊತೆಗೂಡಿ ಮತ್ತಷ್ಟು ಹಿಂದಿ ಹಾಡುಗಳನ್ನ ಕೂಡ ನಮಗೆ ತುಂಬಾ ಸುಮಧುರವಾಗಿ ಹಾಡಿ ನಮ್ಮ ಹೃದಯವನ್ನ ಕದ್ದಿದ್ದೀರಾ, ಗೆದ್ದಿದ್ದೀರಾ. ಮತ್ತೊಮ್ಮೆ ಹೀಗೆ ಜೊತೆಗೂಡಿ ಹಾಡ್ತಾ ಇರಿ, ನಮ್ಮ ಹೃನ್ಮನವನ್ನ ತಣಿಸ್ತಾ ಇರಿ.